ಫ್ಯಾಮಿಲಿ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ವೀಕೆಂಡ್ಸಲ್ಲಿ? ಈಗ ನೀವು ಬ್ಯಾಂಗ್ಳೂರ್ ಹೋಗ್ತೀನಿ ಅಂತೀರಲ್ಲ, ಟೈಮ್ ಸಿಕ್ಕಿದಾಗ ಫ್ಯಾಮಿಲಿ ಜೊತೆ ಹೇಗೆ ಸ್ಪೆಂಡ್ ಮಾಡ್ತೀರಾ?
ಹ್ಞೂ ಹ್ಞೂ ಆ್ಯಕ್ಚುಲಿ ಫ್ಯಾಮ್ಲಿ ಟೈಮ್ ನಮಗೆ ತುಂಬ ಇಂಪಾರ್ಟೆಂಟು. ಒಂದು ಆದಷ್ಟು ಒಟ್ಟಿಗೆ ಊಟ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಎಲ್ಲ ಮೀಲ್ಸ್ನ ಒಟ್ಟಿಗೆ ಊಟ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಇದ್ದಾಗ. ಮತ್ತು ಆರ್ಯಂದು, ನನ್ನ ಮಗಳದ್ದು ಸ್ಟಡೀಸು ಏನು ನಡೀತಾ ಇದೆ ಅವಳು ಮ್ಯೂಸಿಕ್ ಕ್ಲಾಸಲ್ಲಿ, because ಅವಳಿಗೆ ಮ್ಯೂಸಿಕ್ ಅಂದರೆ ತುಂಬ ಆಸಕ್ತಿ. ಅವಳು ವೆಸ್ಟರ್ನ್ ಕ್ಲಾಸಿಕಲಲ್ಲಿ ಟ್ರೈನಿಂಗ್ ತೊಗೊಳ್ತಾ ಇದ್ದಾಳೆ ಈಗ 5-6 ವರ್ಷ.
ಹ್ಮ್ ಹ್ಮ್
ಸೊ 5-6 ವರ್ಷದಿಂದ ತೊಗೊಳ್ತಾ ಇದ್ದಾಳೆ. ಸೊ ಅದ್ರ ಬಗ್ಗೆ ಮತ್ತು ಅವಳ ಸ್ಕೂಲಲ್ಲಿ ಏನು ನಡೀತು ಅದ್ರ ಬಗ್ಗೆ ಆ ಥರ ಮಾತಾಡ್ತೀವಿ. ಮತ್ತು ಮನೇಲಿ ಏನಾದರೂ ಇಂಪ್ರೂವ್ಮೆಂಟ್ಸ್, ಅಡ್ಜಸ್ಟ್ಮೆಂಟ್ಸ್ ಏನಾದರೂ ಆಗಬೇಕು ಅಂದರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಹ್ಮ್
ಇರುತ್ತಲ್ಲ ಮನೇಲಿ ಫ್ರಿಜ್ಜೋ ಅಥವಾ ಎಸಿನೋ ಅಥವಾ ಮೈಕ್ರೋವೇವೋ, ಹಾಂ ಅದನ್ನೆಲ್ಲ ಮಾಡಬೇಕಾಗತ್ತೆ.
<laughs> ಕಾಮನ್ ಹೋಮ್ ಮೇಕರ್ ಥರ.
ಸೊ ಮನೆ ನಮ್ಮ ಮನೆ ಯಾವ ರೀತಿ ಅಂದರೆ, ನಾವು ನಮ್ಮ ರೂಮಲ್ಲಿ ಇದ್ರೇನು ಮನೇಲಿ ಇರಬೇಕು ನಮಗೆ.
ಹ್ಮ್
ಅದು that is the most important ಇದು ಪಾರ್ಟ್ ಆಫ್ the ಇದು. ಹೊರಗಡೆ ಹೋಗಬೇಕು ಅಂತ ನಮಗೆ ಅವಶ್ಯಕತೆನೇ ಬರೋದಿಲ್ಲ. ನಮ್ಮ ಮಗಳಿಗೆ ಏನಾದರೂ ನಡಿ ಹೋಗೋಣ ಅಂದ್ರೇನು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸೋದಿಲ್ಲ. ಮನೆ ನಮ್ಮ ಜೀವನದ ತುಂಬ ಮುಖ್ಯವಾದ ಭಾಗ ಅಂತ ಅನಿಸುತ್ತೆ ನನಗೆ.
ಹ್ಮ್
ನಾವೆಲ್ಲ ಒಂದು ಮೂರು ಜನ ಒಟ್ಟಿಗೆ ಇದ್ದಾಗ ನಮ್ಮ ನಮ್ಮ ಕೋಣೆಯಲ್ಲಿ ಇರ್ತೀವಿ, ನಮ್ಮ ನಮ್ಮ ಕಾರ್ನರ್ಸಲ್ಲಿ, ಬಟ್ ಮನೆಯಲ್ಲಿ ಇರ್ತೀವಿ.
<laughs> ಓಕೆ, ಸೊ ನಿಮ್ಮ ಮಗಳಿಗೆ ಅಮ್ಮ MLA ಆಗಿರೋದು ಭಾಳ ಖುಷಿ ಆಗುತ್ತಾ? ಅಮ್ಮ ಅಮ್ಮನಾಗಿ ಸಿಗೋದು ಭಾಳ ಇಷ್ಟನಾ?
<laughs> ಅನಿಸುತ್ತೆ ಅವಳಿಗೆ.
<laughs>
ಅಂದರೆ ಅವಳಿಗೆ ಒಂದು ಇದ್ದಕ್ಕಿದ್ದಂಗೆ ಏನು ಅನ್ನಿಸ್ತಾ ಇದೆ ಅಂದರೆ, ಓ ಪಬ್ಲಿಕ್ಕಲ್ಲಿ ರೆಕಗ್ನಿಷನ್ ಜಾಸ್ತಿ ಆಯಿತು ಅಂತ, ಅಂದರೆ ನನ್ನ ಪಬ್ಲಿಕ್ ಲೈಫ್ಸ್ ನಮಗೆ ಸ್ಕ್ರೂಟಿನಿ ಆಗುತ್ತೆ ಅಂತ.
ಹ್ಮ್
ಅವ್ರನ್ನಿಬ್ರು ನಾವು ಏನು ಆ ಮಟ್ಟಕ್ಕೆ ಹೊರಗಡೆ ಬಂದು ನನ್ನ ಜೀವನದ ಇದರಲ್ಲಿ ನಾನು ಮಿಕ್ಸಪ್ ಮಾಡಿಲ್ಲ.
ಹ್ಮ್
ಬಟ್ ಆದರೂ ಅವಳಿಗೆ ಗೊತ್ತಿದೆ ನನ್ನನ್ನು ಜನ ಗುರ್ತಿಸ್ತಾರೆ ಅಂತ ಜಾಸ್ತಿ. ಈಗ ಸಾಮಾನ್ಯ ಜನರಿಗಿಂತ ನನ್ನನ್ನು ಗುರ್ತಿಸೋದು ಅವಳಿಗೆ ಅದು ಗೊತ್ತಾಗುತ್ತೆ.
ಹ್ಮ್
ಅದರಿಂದ ಅವಳಿಗೆ ಒಂದು ಪ್ರೌಡ್ ಫೀಲಿಂಗ್ ಇದೆ, ಓ ನನ್ನ ತಾಯಿ MLA ಅಂತ.
ಹ್ಮ್
ಬಟ್ ಆದರೆ ಅವಳಿಗೆ ನನ್ನ ಅವಶ್ಯಕತೆ ತಾಯಿ ಥರನೇ, ತಾಯಿ ರೂಪದಲ್ಲೇ ಇದೆ. ದಿನಾ ಸ್ಕೂಲಿಂದ ಬರುವಾಗ ನನಗೆ ಫೋನ್ ಮಾಡ್ತಾಳೆ, ವಿಡಿಯೋ ಕಾಲ್, ಏನಾಯಿತು ಸ್ಕೂಲಲ್ಲಿ, ಹೋಗೋಕ್ಕಿಂತ ಮುಂಚೆ ಒಂದ್ಸತಿ ವಿಡಿಯೋ ಕಾಲ್ ಮಾತಾಡ್ತಾಳೆ.
ಹೌದಾ? ಹಾಂ,
ಅವಳು ದಿನ ಪೂರ್ತಿ ದಿನ ಏನು ಮಾಡಿದ್ಲು ಸ್ಕೂಲಲ್ಲಿ, ಅವಳು ಜಗಳ ಮಾಡ್ಕೊಂಡಿದ್ರೆ ಅಥವಾ ಖುಷಿಯಾಗಿದ್ರೆ ಅದನ್ನೆಲ್ಲ ಹೇಳ್ಕೊಳ್ಳೋದು, ಕ್ಲಾರಿಫಿಕೇಷನ್ಸ್ ಏನಾದರೂ ಬೇಕಾಗಿದ್ರೆ ಒಂದು ಅಮ್ಮನಿಂದ ಅದನ್ನೆಲ್ಲ ಕೇಳ್ತಾಳೆ, ಮಾಡ್ತಾಳೆ.
ಓಕೆ. ಹ್ಮ್ ಹ್ಮ್ ನಿಮ್ಮ ಹಸ್ಬೆಂಡ್ ಸಪೋರ್ಟ್ ಹೇಗಿದೆ?
ಸೊ ಆ ಥರ ಫ್ಯಾಂಟಾಸ್ಟಿಕ್, ಮೋಸ್ಟ್ ಸಪೋರ್ಟಿವ್ ಅಂತ ನಾನು ಒಂದೊಂದು ಸತಿ ಹೇಳ್ತೀನಿ, ನಾ ಅಮ್ಮನ ಪಾತ್ರನೂ ಅವರೇ ನಿಭಾಯಿಸ್ತಾರೆ ಅಂತ. ಸೊ ಅವರು ನನಗೆ ಆ ಥರ ಸಪೋರ್ಟಿವ್ ಇರೋದ್ರಿಂದ ನಾನು ರಾಜಕಾರಣನ ಆರಾಮಾಗಿ ಮಾಡ್ಬೋದು. ಆಮೇಲೆ ಅವರು ಯಾವತ್ತೂ ನನಗೆ ಅಡ್ಡಗಾಲು ಹಾಕೇ ಇಲ್ಲ ಅಥವಾ ಗೆರೆ ಹಾಕಿಲ್ಲ, ಇದನ್ನು ದಾಟಬಾರ್ದು, ಅಲ್ಲಿ ಹೋಗಬಾರ್ದು, ಈ ಥರ ಮಾತಾಡಬೇಕು, ಈ ಥರ ಬಟ್ಟೆ ಹಾಕೋಬೇಕು, ಅವ್ರ ಜೊತೆ ಹೋಗಬೇಡ, ಅವ್ರನ್ನ ಮಾತಾಡಿಸ್ಬೇಡ, ನಥಿಂಗ್ ಲೈಕ್ that.
ಹ್ಞೂ
Zero zero interference. ಅಷ್ಟು ಸ್ವತಂತ್ರವಾಗಿ ನಮ್ಮ ತಂದೆ ತಾಯಿ ಯಾವ ರೀತಿ ನನಗೆ ಸ್ವತಂತ್ರ ಕೊಟ್ಟರು, ಅವರು ಅದೇ ರೀತಿ ನನಗೆ ಸ್ವತಂತ್ರ ಕೊಟ್ಟಿದ್ದಾರೆ. ಸೊ ಪಾಲಿಟಿಕಲಿ ಅವ್ರು ಸ್ವಲ್ಪ ಬೇರೆ ಐಡಿಯಾಲಜಿ, ಬೇರೆ ವಿಚಾರಧಾರೆ, ನಂದು ಬೇರೆ ವಿಚಾರಧಾರೆ. ಡಿಸ್ಕಸ್ ಮಾಡ್ತೀವಿ, ಒಂದೊಂದು ಸತಿ ಆರ್ಗ್ಯುಮೆಂಟ್ಸು ಕೂಡ ಆಗುತ್ತೆ.
<laughs>
ಬಟ್ ಈಗ ಹೋಗ್ತಾ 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 ನಮ್ಮಲ್ಲಿ ಒಂದು ಪ್ರೌಢತೆ ಬಂದಿದೆ, ಆ ಮೆಚುರಿಟಿ ತಕ್ಕನಾಗಿ ಈಗ ಇದ್ದೀವಿ. ಸೊ ಅವ್ರು ಸಪೋರ್ಟಿವ್ ಇರೋದ್ರಿಂದ ನನಗೆ ನನ್ನ ಪಾಲಿಟಿಕ್ಸ್ ಮಾಡಲಿಕ್ಕೆ ಈಸಿ ಆಗುತ್ತೆ.
ಓಕೆ. ನೀವು MLA ಆಗಿರಲಿಲ್ಲ ಅಂದಿದ್ರೆ ಏನಾಗಿರ್ತಿದ್ರಿ?
ಆ್ಯಕ್ಚುಲಿ ನನ್ನ ಜೀವನನೇ ವಿಚಾರನೇ ಮಾಡಲಿಕ್ಕೆ ಗೊತ್ತಿಲ್ಲ.
ಓಕೆ.
Because ನನಗೆ ರಾಜಕಾರಣ ಮಾಡಲೇಬೇಕು ಅಂತ ಒಂದು ಹಠ ಇತ್ತು, ಒಂದು ಗುರಿ ಇತ್ತು. ಫೈನಲಿ ಇದು this is my first success. But ಅಂದರೆ ಸತತವಾಗಿ ಸಕ್ಸಸ್ ಆಗಿರಲಿಕ್ಕೆ ಖಂಡಿತ ಇಷ್ಟಪಡ್ತೀನಿ. ಬಟ್ I don't know, ಅಂದರೆ ಭವಿಷ್ಯ ನಾವು ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ. ಭವಿಷ್ಯದಲ್ಲೂ ಇದೇ ರೀತಿ ಸಕ್ಸಸ್ಫುಲ್ ಆಗಿ ರಾಜಕಾರಣ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿಜವಾಗ್ಲೂ ಇದನ್ನು ಬಿಟ್ಟು ನನಗೆ ಜೀವನ ಹೇಗಿರಬಹುದು ಅಂತ ನಾನು ವಿಚಾರನೇ ಮಾಡಿಲ್ಲ.
ಯಾರಿಗೆ thanks ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಜನಕ್ಕೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ರಾಜಕಾರಣದ
ಎರಡಲ್ಲೂ ರಾಜ ಫ್ಯಾಮಿಲಿ ಆಗ್ಬೋದು, ಹೊರಗಡೆ.
ತುಂಬ ಜನಕ್ಕೆ, ತುಂಬ ಅಂದರೆ ತುಂಬ ತುಂಬ ಜನಕ್ಕೆ. ಒಂದು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಇದ್ದಾಳೆ, ಅವಳು ನನಗೆ 13 ವರ್ಷ, ನನಗೂ ಅವಳಿಗೂ 13 ವರ್ಷ ಇದ್ದಾಗ ಬೋರ್ಡಿಂಗ್ ಸ್ಕೂಲಲ್ಲಿ ಒಟ್ಟಿಗೆ ಇದ್ವು, ರಚನಾ ಅಂತ. ಯಾವತ್ತೂ ನನಗೆ ಅವಳ ಪ್ರೋತ್ಸಾಹದಲ್ಲಿ ಯಾವತ್ತೂ ಕಡಿಮೆನೇ ಮಾಡಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಅವಳು ಆ ಮಟ್ಟಕ್ಕೆ ನನಗೆ ಈಗಲೂ ಫ್ರೆಂಡು.
ಈಗಲೂ ಫ್ರೆಂಡ್? ಹಾಂ ಹಾಂ ಹಾಂ.
ಸೊ ಇಷ್ಟು ವರ್ಷಗಳು, 30 ವರ್ಷ ಮೇಲಾಯಿತು ಆ ಫ್ರೆಂಡ್ಶಿಪ್ಪಿಗೆ. ಸೊ ಅವಳಿಗೆ ಯಾವತ್ತು ಅಂದರೆ ನನಗೆ ನಿನ್ನ ಹತ್ರ ಇದಾಗದೇ ಇಲ್ಲ ಅಂತ ಹೇಳ್ದವಳೇ ಅಲ್ಲ ಅವಳು. ಯಾವತ್ತೂ ನನಗೆ ನನ್ನ ಜೊತೆ ಅಂದರೆ ಅವಳಿಗೆ ನನ್ನ ಆ ಡ್ರೀಮ್ಸ್ ಆಗ್ಲಿಂದ ಇತ್ತು ಅಂತ ಅವಳಿಗೆ ಗೊತ್ತಿತ್ತು.
ಅಷ್ಟು ಒಳ್ಳೆ ಫ್ರೆಂಡ್ಶಿಪ್.
ಅದನ್ನ ಇವಾಗ ಇಷ್ಟು ವರ್ಷ ಆಯಿತು, ಆದರೆ ಆ ತಾಳ್ಮೆ ಸಮಾಧಾನ ಇಟ್ಕೋಬೇಕು ಅಂತ ಅವಳು ಕೂಡ ಹೇಳಿದ್ಲು. ಸೊ ಅವಳಿಗೆ ಖಂಡಿತ thank you ಹೇಳಲಿಕ್ಕೆ ಬಯಸ್ತೀನಿ. ನನ್ನ ರಾಜಕೀಯ ಗುರುಗಳು DK Shivakumar sir. ಯಾಕಂದರೆ ರಾಜಕಾರಣಕ್ಕೆ ಬಂದಾಗ ನಾನು ಹೇಳಿದಾಗೆ ನಮ್ಮ ತಾಯಿದು ಒಂದೇ ಒಂದು ಒಂದು ಕೊಂಚಿತನೂ ಪ್ರೋತ್ಸಾಹ ಇರಲಿಲ್ಲ. ಕೈ ಹಿಡಿದು ಪಕ್ಷದಲ್ಲಿ ನಡೆಸಿದವರು, ರಾಜಕಾರಣದಲ್ಲಿ ನಡೆಸಿದವರು ಅಂದರೆ ಅವರು, ಧೈರ್ಯ ತುಂಬಿಸಿದವರು ಅಂದರೆ ನನ್ನ ಜೊತೆ ಯಾವತ್ತೂ ನಿಂತವರು. ಸೊ ಅವರು ಮತ್ತು ನನಗೆ ಮಾರ್ಗದರ್ಶನ ರಾಜಕಾರಣದಲ್ಲಿ ಇನಿಷಿಯಲ್ ದಿನಗಳಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಕೊಟ್ಟಿದ್ದು. ಆ್ಯಕ್ಚುಲಿ ಅವರು ನನ್ನನ್ನು, ನಾನು ಬಂದು ನನ್ನ ಕಾಂಗ್ರೆಸ್ ಆಫೀಸಿಗೆ ಹೆಜ್ಜೆ ಇಟ್ಟ ತಕ್ಷಣವೇ ನನ್ನನ್ನು ಗುರುತಿಸಿದವ್ರು ಅಂದರೆ ಅವರು.
ಹ್ಮ್
ನನಗೆ ಅಂದರೆ ಇಲ್ಲಿವರೆಗೂ ತಗೊಬರೋದ್ರಲ್ಲಿ ಅವ್ರದ್ದು ಒಂದು ದೊಡ್ಡ ಪಾತ್ರ ಇದೆ. ಆಮೇಲೆ ಅಂದರೆ ನಾವು ಅಲ್ಟಿಮೇಟ್ಲಿ ತಾಯಿನ ನೋಡಿ ಇಲ್ಲಿ ಬರಬೇಕು, ಇದನ್ನು ಮಾಡಬೇಕು ಅಂತ ಅನ್ನಿಸ್ತು. ಅವ್ರಿಗೂ ನನಗೂ ವಿಚಾರಧಾರೆಗಳಲ್ಲಿ ತುಂಬ ವ್ಯತ್ಯಾಸಗಳಿದೆ, ತುಂಬ ಡಿಫ್ರೆನ್ಸ್ ಆಫ್ ಒಪಿನಿಯನ್, ನಮ್ಮ ಸ್ಟೈಲ್ಸೇ ಡಿಫ್ರೆಂಟು, ಕ್ಲ್ಯಾಶಸ್ ತುಂಬ ಇರುತ್ತೆ. ಬಟ್ ಅವ್ರಿಗೂ ನಾನು I am very grateful, ಯಾಕಂದರೆ ಅವ್ರ ಹೆಸರು ಇಟ್ಕೊಂಡು ನಾನು ರಾಜಕಾರಣ ಮಾಡ್ತಾ ಇದ್ದೀನಿ. ಅದನ್ನು ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ, ಅದು ಶಾಶ್ವತವಾಗಿ ಈಗ ನನ್ನ ಹತ್ರ ಉಳಿಯುತ್ತೆ. ನಾನು ನಾಳೆ ಏನು ಹಾಕ್ತೀನೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ತಾಯಿ ಹೆಸರು ಇಟ್ಕೊಂಡೇ ನಾನು ಇವತ್ತು ಸದ್ಯಕ್ಕೆ ನಾನು ರಾಜಕಾರಣ ಮಾಡ್ತಾ ಇರೋದು. So I have to be grateful. ಮತ್ತು ನಾನು ಹೇಳ್ದಂಗೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳಂತೂ they been supportive. ಯಾವತ್ತೂ ನೀನು ನಮ್ಮ ಜೊತೆ ಇರಬೇಕು, ನಮಗೆ ಸಮಯ ಕೊಡಬೇಕು ಅಂತ ಆ ಥರ ಕೇಳಿದವರಲ್ಲ. ನನಗೆ ರಾಜಕಾರಣದ ರಿಕ್ವೈರ್ಮೆಂಟ್ ಸಮಯ ಕೊಡೋಕ್ಕೆ ಬಂದಾಗ ಅದು ಕೊಡಲೇಬೇಕಾಯಿತು. ಆಮೇಲೆ ನನ್ನ ಕ್ಷೇತ್ರಕ್ಕೆ ಇಲ್ಲಿ ಬಂದಾಗ ತುಂಬ ಜನ ನನಗೆ ಸಪೋರ್ಟಿವ್ ಆಗಿ ನಿಂತರು, ತುಂಬ ಯಂಗ್ಸ್ಟರ್ಸು ನನಗೆ ಸಪೋರ್ಟಿವ್ ಆಗಿ ನಿಂತರು. ನಾಳೆ ಏನಾಗುತ್ತೆ ಏನಾಗುತ್ತೋ ಇಲ್ವೋ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ್ಮ್
ಬಟ್ ನನ್ನ ಕ್ಷೇತ್ರದಲ್ಲಿ ನನ್ನ ಪಕ್ಷದವರು ಸ್ವಲ್ಪ ಯಂಗ್ಸ್ಟರ್ಸು ತುಂಬ ಜೊತೆ ಕೊಟ್ಟರು. ಮತ್ತು ಥ್ಯಾಂಕ್ಫುಲ್ ಆಗಬೇಕು ಅಂದರೆ ನನಗೆಲ್ಲರೂ ಪ್ರಶ್ನೆ ಕೇಳ್ತಾರೆ, ನನ್ನ ರೀತಿ ನೀತಿ ಅಥವಾ ನನ್ನ ಪರ್ಸ್ನಾಲಿಟಿ ನೋಡಿಬಿಟ್ಟು ಗ್ರಾಮೀಣ ಪ್ರದೇಶದಿಂದ ಗೆದ್ಕೊಂಡು ಬಂದ್ರಿ ಅಂತ ಯಾರೂ ಒಪ್ಪೋದಿಲ್ಲ. ಅಂದರೆ ನಾನು ಯಾರೋ ಬೆಂಗಳೂರಲ್ಲಿ ರಾಜಕಾರಣ ಮಾಡಬೇಕಾಗಿತ್ತು ಅನಿಸುತ್ತೆ ಸಿಟಿಯಲ್ಲಿ.
ಹೌದು.
ಸೊ ಅದಕ್ಕೆ ನನ್ನ ಜನ ಅಂದರೆ ಅಂದ್ಕೊಳ್ತೀವಿ ಗ್ರಾಮೀಣ ಮಟ್ಟದವ್ರದ್ದು ಹೃದಯ ವಿಶಾಲವಾಗಿಲ್ಲ, ಅಂದರೆ ಕನ್ಸರ್ವೇಟಿವ್ ಆಗಿ ಯೋಚನೆ ಮಾಡ್ತಾರೆ, ಅಂದರೆ ಸಾಂಪ್ರದಾಯಿಕವಾಗಿ ಯೋಚನೆ ಮಾಡ್ತಾರೆ ಅಂತ.
<laughs> ಹ್ಮ್
ಆದರೆ ನನ್ನ ವಿಚಾರದಲ್ಲಿ ಆ ಥರ ಅವ್ರು ಮಾಡಲೇ ಇಲ್ಲ. ಅವ್ರು ಅಂದ್ಕೊಂಡ್ರು ಆಯಿತು, ಇಂಥವ್ರಿಗೂ ಒಂದು ಅವಕಾಶ ಕೊಟ್ಟು ನೋಡೋಣ, ನಮ್ಮ ಹಳ್ಳಿ ಪ್ರದೇಶದಲ್ಲಿ ಏನು ಡೆವಲಪ್ಮೆಂಟ್ಸ್, ಏನು ಚೇಂಜಸ್ ತರಬಹುದು ಅಂತ ಅಷ್ಟು ದೊಡ್ಡ ಅಪೇಕ್ಷೆ ಇಟ್ಕೊಂಡು ನನಗೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ I am very very grateful, ತುಂಬ I am very grateful. ಮತ್ತು ನನ್ನ ಗುರುಗಳಿಗೆ ನಾನು ಯಾವತ್ತೂ ಹೇಳ್ತೀನಿ, ನಾನು ಅವ್ರ ಜೊತೆ ಜಗಳನೂ ಮಾಡಿದೆ. ನಮ್ಮ ತಾಯಿ ಎಲೆಕ್ಷನ್ ಸೋತಾಗ 2018ರಲ್ಲಿ ಏನಾಗುತ್ತೆ ನನ್ನ ರಾಜಕೀಯ ಭವಿಷ್ಯ ಹಾಗೆ ಹೀಗೆ ಅಂದರೆ ಯಾರ ಹತ್ರ ಜಗಳ ಮಾಡ್ಲಿಕ್ಕೆ ಸಾಧ್ಯ? ದೇವ್ರ ಹತ್ರ ಅಂತೂ ಜಗಳ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ದೇವ್ರ ಆದ್ಮೇಲೆ ಗುರುಗಳು.
ಅವ್ರ ಜೊತೆ ನಾನು ಜಗಳ ಮಾಡಿದ್ದೀನಿ. ಸೊ ಜಗಳ ಮಾಡಿ ಮುನಿಸ್ಕೊಂಡು ಇದೆಲ್ಲ ಮಾಡಿದ್ದೀನಿ.
ಹ್ಞೂ
ಬಟ್ ಆದರೆ ಆ 5 ವರ್ಷಗಳ ಕಾಲ ಈಗ ಸಡನ್ನಾಗಿ ನೋಡಿದ್ರೆ ಆ 2018ರಿಂದ 23ಕ್ಕೆ ಹೇಗೆ ಬಂದೆ ಅಂತಲೇ ಗೊತ್ತಾಗಲಿಲ್ಲ. ಅವ್ರ ಕೈ ಹಿಡಿದು ಹಂತ ಹಂತದಲ್ಲೂ ನನಗೆ ನಿಜವಾಗ್ಲೂ ನನಗೆ ಹುರಿದುಂಬಿಸಿದವರು ಅವರು.
ನಡೆಸಿದ್ದಾರೆ. ಹ್ಞೂ
ನನಗೆ ಆತ್ಮವಿಶ್ವಾಸ ನಾನು ಕಳ್ಕೊಳ್ದಲೇ ನನಗೆ ಅವರು ನೋಡಿಕೊಂಡ್ರು. ಸೊ ದೊಡ್ಡ ಮಟ್ಟದಲ್ಲಿ ಆಮೇಲೆ ಕಾಣದ ಕೈಗಳು ತುಂಬ ಇದೆ, ಅದು ನಾನು ಹೇಗೆ ಹೇಳಲಿಕ್ಕೆ ಸಾಧ್ಯ? So you have to be grateful for everything. ನಾನು ಆ್ಯಕ್ಚುಲಿ ಇವತ್ತು ನನಗನ್ಸುತ್ತೆ ಎಷ್ಟೋ ಜನ ನಾವು ವಿಚಾರಣೆ ಮಾಡೋದಿಲ್ಲ, ಬಟ್ ನಮ್ಗೆ ಊಟ ಸಿಗುತ್ತಲ್ಲ, ನಮ್ಗೆ ಇಷ್ಟವಾದ ಊಟ ಸಿಗುತ್ತೆ. ಮೋಸ್ಟ್ ಆಫ್ the time ನಮ್ಮಂಥವರಿಗೆ ನಮಗೆ ಇಷ್ಟವಾದ ಊಟ ಸಿಗುತ್ತೆ. ನನಗಿವತ್ತು ಅಕ್ಕಿ ರೊಟ್ಟಿ ಬೇಕು ಅಂದರೆ ನನಗೆ ಅಕ್ಕಿ ರೊಟ್ಟಿನೇ ಸಿಗುತ್ತೆ. ಅದಕ್ಕೆ I am very grateful. ಎಷ್ಟು ಜನ ಇದ್ದಾರೋ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಅನಿಸುತ್ತೆ ನನಗೆ ಆ ಕೃತಜ್ಞತೆ ಸ್ವಭಾವ ಇದೆ. ಯಾಕಂದರೆ ಕಷ್ಟ ನಮ್ಮ ತಂದೆ ತಾಯಿ ನೋಡ್ಕೊಂಡು ಬಂದಿದ್ದು ನನಗೀಗ ಅನಿಸುತ್ತೆ.
ಅಯ್ಯೋ, ಎಮೋಷನಲ್ ಆಗ್ತಿದ್ದೀರಾ. ಬಟ್ ಗ್ರ್ಯಾಟಿಟ್ಯೂಡ್ ಇದೆಯಲ್ಲ, ನೀವು ಅಷ್ಟು ಜನಕ್ಕೆ thanks ಹೇಳಿದ್ದೀರಲ್ಲ. ನಿಮ್ಮ ದಾರಿ ಏನು ಸುಲಭ ಆಗಿರಲಿಲ್ಲ, ಆದರೂ ಒಂದು ಸಾಧನೆ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ. ಆಲ್ the best ನಿಮ್ಮ ಮುಂದಿನ ಭವಿಷ್ಯಕ್ಕೂ. ನಯನಾ ಅವರೇ, ಇದು ಬಾಲ್ಕನಿಯಾ?
ಇದು ಆ್ಯಕ್ಚುಲಿ ಜಿಮ್ ಮತ್ತು ಒಂಥರ ಇದು ಕ್ಯಾಶುವಲ್ ಆಗಿ ನಾವು ಸ್ವಲ್ಪ ಚಿಲ್ ಔಟ್ ಮಾಡಲಿಕ್ಕೆ ಮಲ್ಟಿಪರ್ಪಸ್
ಹ್ಞೂ ಮಲ್ಟಿಪರ್ಪಸ್. ಓ, ಜಿಮ್ಮಿಂದು ಇದು ಎಲ್ಲ ಇನ್ಸ್ಟ್ರೂಮೆಂಟ್ಸು.
ಸ್ವಲ್ಪ ಇಟ್ಕೊಂಡಿದ್ದೀನಿ.
ಹಾಂ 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 ಹಾಂ
ಸ್ಕಿಪ್ಪಿಂಗ್ ರೋಪು, ವೇಟ್ಸ್ ಎಲ್ಲ.
ವೆಯ್ಟ್ಸ್ ಎತ್ತುತ್ತೀರಾ?
ಆಫ್ಕೋರ್ಸ್ ಎತ್ತುತ್ತೀನಿ.
ತೋರಿಸಿ ನೋಡೋಣ.
ಓ,
ನಮ್ಮ ಕೈಲಾಗತ್ತಾ? ಓ
ಅದು ತುಂಬ ಚಿಕ್ಕದಿದೆ ಬಿಡಿ ಇದು.
ನಮಗಿದೆ ಸಾಕು.
4 kgs, 4 kgs.
ಹಾಂ, ಅದು 4 kgs.
ಇದನ್ನ ಸ್ವಲ್ಪ ಇದನ್ನ ಸ್ವಲ್ಪ ಬ್ಯಾಕ್ ಸ್ಟ್ರೇಟ್ ಇಟ್ಕೊಳ್ಳಿಕ್ಕೆ ಸ್ವಲ್ಪ ಇದು ಮಾಡ್ತೀನಿ ಇಲ್ಲಿ.
ಹ್ಞೂ ಇಲ್ಲಿ ನೀವು ಬಂದು ಎಕ್ಸಸೈಸ್ ಮಾಡ್ತೀರಾ?
ಮತ್ತು ಯೋಗ ಮ್ಯಾಟ್ ಇಟ್ಕೊಂಡಿದ್ದೀನಿ, ಯೋಗ ಮಾಡ್ತೀನಿ.
ಓಕೆ.
ಯೋಗ ಮಾಡಬೇಕು ಅನ್ನಿಸ್ದಾಗ ಸ್ಕಿಪ್ಪಿಂಗ್ ಮಾಡ್ತೀನಿ.
ಹ್ಞೂ ಇದೇನಿದು?
ಇದಾ this is ಏನು ಒಂಥರ ಏನು ಡಂಬೆಲ್ ಥರನೇ ಇದು. ಅದು ಆ್ಯಕ್ಚುಲಿ ಫಾರ್
ಹ್ಞೂ ಹ್ಞೂ ಶೋಲ್ಡರ್. ಹಾಂ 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 ಓಕೆ.
ಶೋಲ್ಡರ್ಸ್ ಮತ್ತು ಥೈ ವರ್ಕೌಟಿಗೆ ಸ್ಕ್ವಾಟ್ಸ್ ಮಾಡ್ಬೋದು ಇದರಲ್ಲಿ.
ಹ್ಞೂ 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 ಹಾಂ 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 ಇದಕ್ಕೆ ಅಂತ ಏನಾದ್ರು ಟ್ರೈನಿಂಗ್ ತೊಗೊಂಡಿದ್ದೀರಾ ಅಥವಾ ನೀವು ಇದು?
ಇದನ್ನ ಇಟ್ಕೊಂಡು ಆ್ಯಕ್ಚುಲಿ ನಾನು ಮೊದಲು ಕ್ರಾಸ್ಫಿಟಿಗೆ ಹೋಗ್ತಾ ಇದ್ದೆ.
ಹ್ಞೂ
ಸೊ ನನಗೆ ಸ್ವಲ್ಪ ಟ್ರೈನ್ಡ್ ಇದ್ದೀನಿ.
ಓ ಓಕೆ.
ಕ್ರಾಸ್ಫಿಟಿಗೆ ಹೋಗ್ತಾ ಇದ್ನಲ್ಲ,
ಸೊ ಹಾಗಾಗಿ ನಿಮಗೆ ಫಿಟ್ನೆಸ್ ಬಗ್ಗೆ ಬಹಳಷ್ಟು ಆಸಕ್ತಿನೂ ಇದೆ, ಮಾಹಿತಿನೂ ಜಾಸ್ತಿನೇ ಇದೆ.
ಆಸಕ್ತಿ ಇದೆ ಇದೆ ಇದೆ. ಹಾಂ, ಇದೆ ಇದೆ ಇದೆ.
ಹಾಂ, ಇದು this is balcony.
ಓ, ಅದು ಆಫೀಸಾ?
ಅದು ಆಫೀಸ್ ನಂದು, ಅದು ನಂದು ಹಾಂ, ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಇಲ್ಲಿಂದ.
ಅಲ್ಲಿ ಆಫೀಸು. ಹಾಂ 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 ಹಾಂ.
ಸೊ ಹಾಂ ಹಾಂ, ಅದೇ ನನಗೆ ಜನ ತುಂಬ ಬರ್ಲಿಕ್ಕೆ ಶುರು ಮಾಡಿದ್ರು.
ಮುಂಚೆ ಆಫೀಸು ಕೆಳಗಡೆ.
ಅಂದರೆ ಒಂದು ದಿನಕ್ಕೆ 100ರಿಂದ 150 ಜನ ನಾನು ನೋಡಬೇಕಾಗುತ್ತೆ ಪಬ್ಲಿಕ್ನ ಭೇಟಿ ಮಾಡಿದಾಗ.
ಹಾಂ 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 ಹಾಂ.
ಸೊ ನಾನು ಇಲ್ಲಿದ್ದಾಗ ನೇರವಾಗಿ ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಪಬ್ಲಿಕ್ನ.
ಹ್ಞೂ. ಅಲ್ಲಿ.
ಹಾಂ, ಸೊ ಅದಕ್ಕೆ ಅಲ್ಲಿ ಸ್ವಲ್ಪ ಜಾಸ್ತಿ ಒಂದು ಸೀಟಿಂಗ್ ಒಂದು 50 ಜನ ಕೂರೋ ಥರ ಮತ್ತು ವ್ಯವಸ್ಥೆ ಎಲ್ಲ ಕಂಪ್ಯೂಟರ್ಸಿಗೆ ಎಲ್ಲ.
ಹಾಂ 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 ಹಾಂ.
ಈಗ ನಾನು ಪ್ರತಿ ತಾಲೂಕನ್ನ, ನನಗೆ 3 ತಾಲೂಕು ಬರುತ್ತೆ ನನ್ನ ಕ್ಷೇತ್ರದಲ್ಲಿ.
ಹ್ಞೂ
ಸೊ ಪ್ರತಿ ಒಂದಕ್ಕೂ ಒಬ್ಬರು PAನ ಇಟ್ಟಿದ್ದೀನಿ.
ಹ್ಞೂ.
ಮತ್ತು ಮನೆ ಪಬ್ಲಿಕ್ನೆಲ್ಲ ನೋಡ್ಕೊಳ್ಳಿಕ್ಕೆ ಒಬ್ಬರು PA ಇದ್ದಾರೆ ಇಲ್ಲಿ.
ಓಕೆ.
ಸೊ ಇಲ್ಲಿ ಮೂಡಿಗೆರೆಯಲ್ಲಿ 4 PA ಮತ್ತು ಒಬ್ಬರು ಸ್ಟಾಫ್ ಇದ್ದಾರೆ.
ಹ್ಞೂ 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 ಹ್ಞೂ.
ಆಮೇಲೆ ಬೆಂಗಳೂರಲ್ಲಿ ಒಂದು PA ಇದ್ದಾರೆ. ಸೊ ನನಗೆ ಅಂದರೆ ವರ್ಕ್ ಲೋಡ್ ಜಾಸ್ತಿ ಇದೆ ಈ ಕ್ಷೇತ್ರದ್ದು.
ಓಕೆ. ಹ್ಞೂ ಹ್ಞೂ
ನಾನು ಅದಕ್ಕೆ ಸ್ವಲ್ಪ ಸಿಸ್ಟಮ್ಯಾಟಿಕ್ ಆಗಿ ಕೆಲಸ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಞೂ. ಅಪ್ಡೇಟೆಡ್ ವರ್ಷನ್ ಎಲ್ಲ ಫುಲ್ಲು. ಹ್ಞೂ
ಇರಬೇಕಲ್ವಾ? ಸೊ ನೀವು ಒಂದು ಒಳ್ಳೆ ಮಾದರಿ ಆದರೆ ಒಳ್ಳೇದಲ್ವಾ? ಇಲ್ಲಿದ್ರೆ ರಾಜಕಾರಣಿಗಳ ಕೈಗೆ ಸಿಗೋದಿಲ್ಲ, ಕ್ಷೇತ್ರದಲ್ಲೇ ಇರೋದಿಲ್ಲ, ಆ ಥರ ಎಲ್ಲ.
ಹ್ಞೂ.
ಇದನ್ನು ನಾನು ಎಕ್ದಮ್ ಪ್ರೊಫೆಷ್ನಲ್ ಆಗಿ ತೊಗೊಂಡು ಹೋಗಲಿಕ್ಕೆ ಪ್ರಯತ್ನ ನಂದು. ಈಗ ನಾನು ಒಂದು ಲಾಯರ್ ಆಗಿ ಯಾವ ಥರ ಕೆಲಸ ಮಾಡ್ತಾ ಇದ್ದೆ, ಅದೇ ರೀತಿ ರಾಜಕಾರಣದಲ್ಲೂ ಕೆಲಸ ಮಾಡಬೇಕು ಅಂತ ಇಷ್ಟ.
ನಿಮಗೆ ಈ ಲಾ ಓದಿದ್ದು ಇಲ್ಲಿ ಹೆಲ್ಪ್ ಆಗ್ತಾ ಇದೆಯಾ?
ಹಾಂ, ಹೆಚ್ಚು ಕಡಿಮೆ ಒಂದು ರೆಸ್ಪೆಕ್ಟ್ ಅಂತ ಅದರಿಂದನೂ ಸಿಗುತ್ತೆ.
ಓಕೆ.
ಆಮೇಲೆ ಓದ್ತೀವಿ ಅಂತ ಗೊತ್ತಿರುತ್ತೆ, ಪ್ರತಿ ಲೈನು ಓದ್ತೀವಿ ಅಂತ ಆ ಒಂದು ಭಯ.
ಬ್ಲೈಂಡಾಗಿ ಯಾವುದು ಡಿಸೈಡ್ ಮಾಡಲ್ಲ. ಹ್ಞೂ
ಹೌದು ಹೌದು, ಅದೆಲ್ಲ ಇರುತ್ತೆ. ಆಮೇಲೆ ಡಿಪಾರ್ಟ್ಮೆಂಟ್ಸ್ನು ನಾವು ಎದುರಿಸ್ಬೇಕಾದ ಬಂದಾಗ ಡಿಪಾರ್ಟ್ಮೆಂಟ್ಸ್ 30 ಡಿಪಾರ್ಟ್ಮೆಂಟ್ಸ್ ನಮ್ಮ ಕೆಳಗಡೆ ಬರುತ್ತೆ ಒಂದು ಕ್ಷೇತ್ರದಲ್ಲಿ, ಒಂದು ತಾಲೂಕಲ್ಲಿ.
ಹ್ಞೂ. ಓಕೆ. ಹ್ಞೂ ಹ್ಞೂ
ಸೊ ಆ 30 ಡಿಪಾರ್ಟ್ಮೆಂಟ್ಸ್ನು ನಾವು ನೋಡಬೇಕಾಗುತ್ತಲ್ಲ, ಅದನ್ನು ಓದಲೇಬೇಕು ಅವ್ರದ್ದು.
ಹ್ಞೂ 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 ಹ್ಞೂ. ಓಕೆ.
ಇಲ್ಲಿದ್ರೆ ಮತ್ತೆ ನಾಳೆ ನಮಗೆ ಆ ಜ್ಞಾನ ಇಲ್ಲ ಅಂದರೆ ನಮ್ಮನ್ನು ಏಮಾರಿಸ್ತಾರೆ.
ಹ್ಞೂ. ಸೊ ಪ್ರತಿಯೊಂದೂ ನೀವು ಎಲ್ಲ ಪರಿಶೀಲಿಸ್ತೀರಾ?
ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ಕಷ್ಟ ಆಗುತ್ತೆ, ಮತ್ತು ಜನಕ್ಕೆ ನಾವು ನ್ಯಾಯ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆ್ಯಕ್ಚುಲಿ ಒಂದು ರಾಜಕಾರಣಿ ಅಂದರೆ ಅಥವಾ ಒಂದು MLA ಅಂದರೆ ಸಾರ್ವಜನಿಕರು ಮತ್ತು ಒಂದು ಅಧಿಕಾರಿಗಳ ಮಧ್ಯದಲ್ಲಿ ನಾವು ಒಂದು ಬ್ರಿಡ್ಜ್, ಒಂದು ಸೇತುವೆ. ಆ್ಯಕ್ಚುಲಿ ನಾವು ಪರ್ಮಿಷನ್ಸ್ ನಾವು ಕೊಡೋರಲ್ಲ, ಆ್ಯಕ್ಚುಲಿ ಕೆಲಸ ಮಾಡಬೇಕಾಗಿರೋರು ಆ ಅಧಿಕಾರಿಗಳು.
ಹ್ಞೂ.
ನಾವು ಒಂದು ರೀತಿ ಅದನ್ನು ಅದಕ್ಕೊಂದು ಟೂಲ್ ನಾವು. ಈಗ ಜನರಿಗೊಬ್ಬರಿಗೆ ರೋಡ್ ಆಗಬೇಕು ಅಥವಾ ಶಾಲೆಯಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅಂಗನವಾಡಿ, ನೀರು, ಅದು ಇದು ಎಲ್ಲದಕ್ಕೂ ಡಿಪಾರ್ಟ್ಮೆಂಟ್ಸ್ ಇದೆ, ಎಲ್ಲರಿಗೂ ಅಧಿಕಾರಿಗಳಿದ್ದಾರೆ. ಅವ್ರು ಮಾಡೋದಿಲ್ಲ ಅಥವಾ ಅವ್ರ ಕರ್ತವ್ಯ ನಿಭಾಯಿಸಬೇಕು. ಅದ್ರ ಥರ ನಾವೊಂದು ಹೆಡ್ ಮಾಸ್ಟರ್ ಥರ ಅದನ್ನು ಮಾಡಿ ಅದನ್ನು ಈ ಈ ಈ ಒಂದು ಸಾರ್ವಜನಿಕರಿಗೆ ಇದು ಸಿಕ್ಕಿಲ್ಲ, ಇದನ್ನು ಮಾಡಿಕೊಡಿ, ಅವರಿಗೆ ಆ ಸೌಲಭ್ಯಗಳನ್ನ ಕೊಡೋ ಥರ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ.
ಓಕೆ ಓಕೆ. ಪಕ್ಷದಲ್ಲಿ ಯಾವ ಗಣ್ಯರದು ನಿಮಗೆ ಆಗಲೇ ಹೇಳಿದ್ರಿ ನೀವು ಮಾರ್ಗದರ್ಶನ, thanks ಎಲ್ಲ ಹೇಳಿದಾಗ, ಯಾರಿಂದ ಏನು ಕಲ್ತ್ರಿ ನೀವು ಮೇಯ್ನಾಗಿ?
ಸಿ, ಈಗ MLA ಆಗಿ ಬಂದಮೇಲೆ ಈಗ ಅವರನ್ನ ಬೇರೆ ರೀತಿ, ಅವರನ್ನ ಈಗ ಅಸೆಂಬ್ಲಿಯಲ್ಲಿ ಅವ್ರು ಮಾಡೋ ರಾಜಕಾರಣನ ಸ್ಟೈಲ್ ನೋಡಿದಾಗ ಒಬ್ರೊಬ್ರದ್ದು ಒಂದೊಂದು ರೀತಿ ಇದೆ, ಆಯಿತಾ?
ಹ್ಮ್
ಮೊದಲು ಪಕ್ಷದಲ್ಲಿ ಪಕ್ಷ ಇನ್ನೂ ಅಧಿಕಾರಕ್ಕೆ ಬರ್ದಿದ್ದ ಪರಿಸ್ಥಿತಿಯಲ್ಲಿ ಆಗ ಅಪ್ರೋಚೇ ಬೇರೆ ಇತ್ತು. ವಿರೋಧ ಪಕ್ಷದವರಾಗಿದ್ರು ಆಗ ಪಕ್ಷ ಅಧಿಕಾರ ಹಿಡೀಲಿಕ್ಕೆ ಮಾಡಬೇಕಾದಂಥ ಕಾರ್ಯತಂತ್ರಗಳೆಲ್ಲ ಮಾಡ್ತಾಯಿದ್ವು. ಅದರಲ್ಲಿ ಒಂದು ರೀತಿ ಡೇರಿಂಗ್ ಡ್ಯಾಶಿಂಗ್ ಅಂತ ಹೇಳಿದ್ರೆ ಆಗ DK Shivakumar ಸರ್ನ ನೋಡಿಬಿಟ್ಟು ಡೇರಿಂಗ್ ಡ್ಯಾಶಿಂಗ್ ಅಂತ ಹೇಳಲಿಕ್ಕೆ ಸಾಧ್ಯ.
ಹ್ಮ್
ಈಗ ಎಲೆಕ್ಷನ್ ಗೆದ್ದ ಮೇಲೆ ಒಂದು ಶಾಸಕಿ ಆದಮೇಲೆ ಒಬ್ಬರನ್ನ ರಾಜಕಾರಣದಲ್ಲಿ ಅವರ ಒಂದು ಇದನ್ನು ನೋಡಿದಾಗ, ಕಾರ್ಯವೈಖರಿ ನೋಡಿದಾಗ, ಅಂದರೆ ಸಿದ್ದರಾಮಯ್ಯ ಸರ್ದು ಒಂದು ಸ್ವಭಾವ ಇದೆಯಲ್ಲ, he's very confident about himself.
ಹ್ಮ್
ಅವರಿಗೆ ಪ್ರತಿಯೊಂದೂ ತಿಳಿದಿದೆ, ಅವ್ರು ಯಾವ ರೀತಿ ಅವರನ್ನು ಅವ್ರು ಕಂಡಕ್ಟ್ ಮಾಡ್ಕೊತಾರೆ ಅದು ನೋಡಿ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ಇತ್ತೀಚಿನ ದಿನಗಳಲ್ಲಿ ನನಗೆ ಕೃಷ್ಣ ಬೈರೇಗೌಡರು ಸರ್ ಅವ್ರು ಯಾವ ರೀತಿ ಪ್ರಿಪೇರ್ ಆಗಿ ಬರ್ತಾರೆ, ಅವರ ಜೀವನ ಶೈಲಿ, ಅವ್ರ ಪೊಲಿಟಿಕಲ್ ಲೈಫು ಒಂದು ಶಿಸ್ತಿನಲ್ಲಿ ಮತ್ತು ಎಷ್ಟು ಡಿಸಿಪ್ಲಿನ್ಡ್ ಇದೆ ಅಂದರೆ, ಅವ್ರದ್ದು revenue department, it's a big department, ಕಂದಾಯ ಇಲಾಖೆ, ಅದನ್ನು ಯಾವ ರೀತಿ ನೆಡ್ಸ್ಕೊಂಡು ಬರ್ತಾರೆ ಮತ್ತು ಆದರೂ ಅವರ ಪರ್ಸನಲ್ ಲೈಫಿಗೂ ಎಷ್ಟು ಟೈಮ್ ಕೊಡ್ತಾರೆ, ಅದನ್ನೆಲ್ಲ ನೋಡಿ ನನಗೆ ನಿಜವಾಗ್ಲೂ ಅವರೆಲ್ಲ ಇನ್ಸ್ಪಿರೇಷನ್ ಆಗ್ತಾರೆ.
ಹ್ಮ್ ಹ್ಮ್
ಮತ್ತು ಈಗ ತುಂಬ ರಾಜಕಾರಣದಲ್ಲಿ ಒಂದು ಮುತ್ಸದಿ ರಾಜಕಾರಣಿ ಅಂತ ಹೇಳಿದರೆ ಅರಸೀಕೆರೆ ಶಿವಲಿಂಗೇಗೌಡರು.
ಹ್ಮ್ ಓಕೆ.
ಅವ್ರದ್ದು ವ್ಯಕ್ತಿತ್ವ ಯಾವ ಥರ ಇದೆ ಅಂದರೆ, ಅವ್ರು 5 ಟೈಮ್ MLA ಆಗಿರೋರು.
ಹ್ಮ್
ಅವರು ಯಾವುದೇ ಟಾಪಿಕ್ ಮೇಲೆ ಎದ್ದು ನಿಂತು ಮಾತಾಡುವಂಥ ಅವರಿಗೆ ಟ್ಯಾಲೆಂಟ್ ಇದೆ.
ಓಕೆ.
ಅದನ್ನು ನೋಡಿಬಿಟ್ಟು ಒಂದು ರೀತಿ ಖುಷಿ ಆಗುತ್ತೆ. ಇದನ್ನೆಲ್ಲ ನೋಡಿಬಿಟ್ಟು ಕಲಿಬೇಕು ಅನಿಸುತ್ತೆ, ಇನ್ನು ಅವರು ನೋಡಬೇಕು ಅಂತ ಅನಿಸುತ್ತೆ. ಸೊ
ಮಹಿಳೆಯರ ಹೆಸರು ತಗೊಂಡಾಗ ಯಾರು ನಿಮಗೆ ಪ್ರೇರಣೆ?
ಮಹಿಳೆಯರ ಹೆಸರು ತಗೊಂಡಾಗ ನನಗೆ ದೊಡ್ಡ ಪ್ರೇರಣೆ ಯಾವತ್ತೂ ಚಿಕ್ಕಂದಿನಿಂದ ಇದ್ದಿದ್ದು ಇಂದಿರಾ ಗಾಂಧಿಯವರೇ. ಅವ್ರದ್ದೇ ಆದಂಥ ಒಂದು ಧೈರ್ಯ ಇತ್ತಲ್ಲ, ಅದನ್ನು ಮ್ಯಾಚ್ ಮಾಡಲಿಕ್ಕೆ ಯಾರ ಹತ್ರನೂ ಸಾಧ್ಯನೇ ಆಗಿಲ್ಲ ಅಂತ ನಾನು ಅಂದ್ಕೊತೀನಿ.
ಹ್ಮ್ ಹ್ಮ್
ಅವ್ರದ್ದೇ, ಹಾಂ ಹೌದು, because ಅವರ ಗಟ್ಟಿತನ ಇಷ್ಟು ವರ್ಷಗಳಾದ ಮೇಲೂ ಯಾರನ್ನಾದರೂ ನೀವು ಒಂದು ಗಟ್ಟಿಯಾದ ರಾಜಕಾರಣಿ ಅಂತ, ಒಂದು ಉಕ್ಕಿನ ಮಹಿಳೆ ಅಂತಲೇ ಅವರನ್ನು ಯಾಕೆ ಅವರನ್ನು ಜನ ಆ ಒಂದು ಇದು ಕೊಟ್ಟರು, ಅವರಿಗೆ ಟೈಟಲ್ ಏನಕ್ಕೋಸ್ಕರ ಕೊಟ್ಟರು?
ಸ್ಫೂರ್ತಿ ಅಂತ ಹೇಳ್ತೀರಾ? ಹ್ಮ್ ಹ್ಮ್
Because she was so strong ಅಲ್ವಾ ಆ ಸಮಯದಲ್ಲಿ, she was so strong.
ಹ್ಮ್
ಅದು ಯಾವತ್ತೂ ನನಗೆ ಒಂಥರ ಛಾಪ್ ಮೂಡಿಸಿ ಹೋಗಿದ್ದಾರೆ ಅಂತ ಹೇಳ್ತಾರಲ್ಲ, ಅದು ನನಗೆ ಅಂದರೆ she is one of my biggest inspirations in politics.
ಹ್ಮ್ okay.
ಮಹಿಳಾ ರಾಜಕಾರಣಿ ಅಲ್ದಲೇ ರಾಜಕಾರಣದಲ್ಲೇ ಆ್ಯಕ್ಚುಲಿ ಅವರು ಒಂದು ದೊಡ್ಡ ಪ್ರೇರಣೆ ನನಗೆ.
ಓಕೆ.
ಅವರು ಅಂದರೆ ಆ ಸಮಯದಲ್ಲಿ, ಈಗ ಅಟ್ಲೀಸ್ಟ್ ನಾವು ಸ್ವಲ್ಪ ಆಧುನಿಕ ಕಾಲದಲ್ಲಿದ್ದೀವಿ, ಬಟ್ ಅವ್ರು ಆ ಟೈಮಲ್ಲಿ ಒಂದು ಮಹಿಳೆಯಾಗಿ ಅವರು she emerged as one of the biggest leaders ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಅವರಷ್ಟು ಒಂದು ಸ್ಟ್ರಾಂಗ್ ರಾಜಕಾರಣಿ ಇರಲೇ ಇಲ್ಲ. ಅದ್ರ ಜೊತೆ ಅವರು ಒಂದು ಮಹಿಳೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಅವರು ನನಗೆ ಒಂದು ದೊಡ್ಡ ಇನ್ಸ್ಪಿರೇಷನ್ ಆ್ಯಕ್ಚುಲಿ. ಅವರು ನಡ್ಕೊಂಡಿದ್ದ ರೀತಿ, ಅವರು ಅಂತ ಒಂಥರ ಐರನ್ ಹ್ಯಾಂಡ್ ಇದ್ದಿದ್ದು ಅವ್ರದ್ದು. ಅದು ನನಗೆ ನಿಜವಾಗ್ಲೂ ಒಂಥರ ಮೆಚ್ಚುವಂಥ ಒಂದು ಕ್ವಾಲಿಟಿ ಅಂತ ನನಗೆ ಅನ್ನಿಸುತ್ತೆ.
ಓಕೆ ನೈನಾ ಅವರೇ, ಇದುವರೆಗೂ ನಿಮ್ಮ ಹೋಮ್ ಟೂರ್ನಲ್ಲಿ ನಾವು ಬಹಳಷ್ಟು ಮಾಹಿತಿ ಪಡೆದುಕೊಂಡ್ವಿ. ನಿಮ್ಮ ಲೈಫ್ ಸ್ಟೈಲ್, ಫ್ಯಾಷನ್, ಪ್ಯಾಷನ್, ನಿಮ್ಮ ಇನ್ಸ್ಪಿರೇಷನ್ ಯಾರು, ಎಲ್ಲದ್ರ ಬಗ್ಗೆ ನಾವು ಮಾತಾಡಿದ್ವಿ.
ಹಾಂ,
ಇಷ್ಟೊಂದು ಮಾಹಿತಿ ನಮಗೆ ನೀಡಿದ್ದಕ್ಕೆ ಧನ್ಯವಾದಗಳು. Thank you very much.
thank you, thank you, thank you Sheela ಅವರೇ, ಬಂದಿದ್ದಕ್ಕೆ ನನಗೂ ಖುಷಿ ಆಯಿತು.
Thank you, <laughs> thank you. ಇದುವರೆಗೂ ನಯನಾ ಮೋಟಮ್ಮ ಅವರ ಲೈಫ್ ಸ್ಟೈಲ್ ಬಗ್ಗೆ ತಿಳಿದುಕೊಂಡ್ವಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ Vishwavani TV special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.